ಆಚಾರ್ಯ ಪಾಠಶಾಲಾ ಎಪಿಎಸ್ ಕಾಲೇಜಿನಲ್ಲಿಂದು ಸಂಸ್ಥಾಪಕರ ದಿನಾಚರಣೆ ಹಾಗೂ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮಕ್ಕೆ ಎಪಿಎಸ್ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಎಎಸ್ ವಿಷ್ಣು ಭಾರತ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಖ್ಯಾತ ಚಿಂತಕ ಡಾಕ್ಟರ್ ನಾ ಸೋಮೇಶ್ವರ್, ಬರಹಗಾರ್ತಿ ಬಿಎನ್ ಸುಮಿತ್ರಾಬಾಯಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಅನಂತಾಚಾರ್ಯ ಅವರು ಕಟ್ಟಿದಂಥ ಸಂಸ್ಥೆ
ಈ ವೇಳೆ ನಾ ಸೋಮೇಶ್ವರ್, ಅನಂತಾಚಾರ್ಯ ಅವರು ಹುಟ್ಟುಹಾಕಿದ ಸಂಸ್ಥೆ ತೊಂಬತ್ತು ವರ್ಷಗಳಿಂದ ಲಕ್ಷಾಂತರ ಮಂದಿಗೆ ವಿದ್ಯಾರ್ಜನೆ ಮಾಡಿ ಸಾಮಾಜಿಕ ಸೇವೆಯಲ್ಲಿ ತೊಡಗಿಕೊಂಡಿದೆ. ಇದರ ಲಾಭ ಪಡೆದ ಯುವ ಜನರು ತಾವೂ ಸಮಾಜಕ್ಕೆ ಕೊಡುಗೆ ನೀಡಲು ಶ್ರಮಿಸಬೇಕು ಎಂದು ಕರೆ ನೀಡಿದರು.
ಎಂ ಎ ಪದವೀಧರರು ಆದರೂ ಸಹ ಬ್ರಿಟಿಷರ ಅಥವಾ ಮಹಾರಾಜರ ಊಳಿಗದಲ್ಲಿ ಕೆಲಸ ಮಾಡೋದಕ್ಕೆ ಅವರಿಗೆ ಇಚ್ಛೆ ಇಲ್ಲ. ತಮ್ಮದೇ ಆದ ತರಕಾರಿ ವ್ಯಾಪಾರವನ್ನು ಆರಂಭಿಸ್ತಾರೆ, ಯಶಸ್ಸನ್ನು ಗಳಿಸ್ತಾರೆ. ಒಂದು ಘಟ್ಟದಲ್ಲಿ ಅವರಿಗೆ ಅನ್ನಿಸುತ್ತೆ, ಶಾಲಾ ವಿದ್ಯಾರ್ಥಿಗಳ ಜೊತೆ ತನ್ನ ಅನುಭವಗಳನ್ನು ಹಂಚ್ಕೋಬೇಕು ಅನ್ನೋದು ಅವರ ಉದ್ದೇಶ.
Bharat Ratna C N R Rao, Rudra Narasimha Padma Vibhushan awardee, super star Rajinikanth ಅಂಥವರು ಈ ಈ ಸಂಸ್ಥೆಯಿಂದ ಏಳಿಗೆ ಆಗಿದ್ದಾರೆ.
ದೂರದರ್ಶನದೊಂದಿಗೆ ಸಂಸ್ಥಾಪಕ Vishnu Bharat, APS college ಖ್ಯಾತ ವಿಜ್ಞಾನಿ ಸಿಎನ್ಆರ್ ರಾವ್, ಚಿತ್ರನಟ ರಜನಿಕಾಂತ್ ಸೇರಿದಂತೆ ಸಹಸ್ರಾರು ಪ್ರತಿಭಾವಂತರು ಅಧ್ಯಯನ ಮಾಡಿದ ದಾಖಲೆ ಹೊಂದಿದೆ.
Everybody have reached the peak, they have reached the top level, and it is a great institution.
ಮುಂದೆಯೂ ನಿಸ್ವಾರ್ಥ ಮನೋಭಾವದಿಂದ ಶಿಕ್ಷಣ ನೀಡಲು ಸಂಸ್ಥೆ ಶ್ರಮಿಸಲಿದೆ ಎಂದು ತಿಳಿಸಿದರು.
It has entered into ninetieth year, and we are to the centenary. We will make this institution a very noble institution in India.